ಬೆಳ್ತಂಗಡಿ M L A ಹರೀಶ್ ಪೂಂಜಾ ಪ್ರತಿಭಟನೆಯ ಸಂದರ್ಭದಲ್ಲಿ ಪೊಲೀಸರ ಮೇಲೆ ಮತ್ತೆ ಅವಾಜ್ ಹಾಕಿದ್ದಾರೆ. ಬಿಜೆಪಿ ಕಾರ್ಯಕರ್ತನನ್ನ ಕಲ್ಲು ಗಣಿಗಾರಿಕೆ ಪ್ರಕರಣದಲ್ಲಿ ಅರೆಸ್ಟ್ ಮಾಡಿರುವುದನ್ನು ಖಂಡಿಸಿ ನಡೆಸ್ತಾ ಇದ್ದಂತಹ ಪ್ರತಿಭಟನೆಯಲ್ಲಿ ಮಾತನಾಡಿದಂತಹ ಶಾಸಕ ಹರೀಶ್ ಪೂಂಜಾ ಅವರು, ಬೆಳ್ತಂಗಡಿಯ ನಮ್ಮ ಕಾರ್ಯಕರ್ತರನ್ನ ಮುಟ್ಟಿದ್ರೆ ಪೊಲೀಸರ ಕಾಲರ್ ಹಿಡಿದು ಎಳೆದು ಹಾಕ್ತೇನೆ ಅಂತ ಹೇಳಿ ಮಾತನಾಡಿದ್ದಾರೆ. ಏನು ಕಾರ್ಯಕರ್ತರಿಗೆ, ಮತದಾರರಿಗೆ ಅನ್ಯಾಯವಾದ್ರೆ ಜೈಲಿನಲ್ಲಿ ಕೂರಲು ನಾನು ರೆಡಿ ಇದ್ದೇನೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ತಲೆಯಲ್ಲಿ ಕೂದಲಿಲ್ಲ, ಕೂದಲು ಮಾತ್ರವಲ್ಲ ಬುದ್ಧಿನೂ ಕೂಡ ಇಲ್ಲ. ಎಷ್ಟು ಸಲ ಕಾಲ್ ಮಾಡಿದ್ರೂ ಕೂಡ ನನ್ನ ಫೋನನ್ನ ರಿಸೀವ್ ಮಾಡಲಿಲ್ಲ. ಇನ್ನು ಕಾಂಗ್ರೆಸ್ ಏಜೆಂಟ್ ರೀತಿಯಾಗಿ ಇನ್ನು ಎಸ್ ಪಿ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಪೂಂಜಾ ಅವರು ಆರೋಪವನ್ನ ಮಾಡಿದ್ರು.
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ. Double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
ಸುಬ್ಬಾಪುರ ಮಟ್ರೆ ಇನ್ನ ಜಿಲ್ಲಾ ವರಿಷ್ಠಾಧಿಕಾರಿ ಆನ ಮಂಡೆಡು ಸ್ವೀಜ್ ಎಸ್ ಪಿನ ಮಂಡೆಡು ಸ್ವೀಜ್ ತೂತರಣಿಗೆ ಕುಜಲಿಜ್ಜಿ ಯಾನ್ ಖಾಲಿ ಕುಜಲಿಜ್ಜಿಂದ ಮಾತ್ರ ಏನಿದ್ದೀನಿ ಹರಿಕೃಷ್ಣರೇ ಉಲೈ ಪೊಂಡುಲ ಇಜ್ಜಿಂದ ಹೆಂಗೆ ಕೋಡದಕ್ಕೆ ಎಸ್ ಈ ತಾಲೂಕಿನ ಒಬ್ಬ ಜನಪ್ರತಿನಿಧಿ ಶಾಸಕ ಫೋನ್ ಮಾಡಿದ್ದನ್ನು ಫೋನ್ ರಿಸೀವ್ ಮಾಡುವುದಿಲ್ಲ ಅಂತ ಹೇಳಿದ್ರೆ ನಿಮ್ಮನ್ನು ನಾನು ನೇರವಾಗಿ ಹೇಳ್ತೇನೆ, ನೀವು ಕಾಂಗ್ರೆಸ್ ಏಜೆಂಟಿನ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಿ. ಕಾಂಗ್ರೆಸ್ ಏಜೆಂಟ್ ಎನ್ನ ಕಾರ್ಯಕರ್ತರನ್ನು, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರನ್ನು ನೀವು ಅರೆಸ್ಟ್ ಮತ್ತು ವಿನಾಕಾರಣ ಉಲಾಯ್ ಕುಲ್ಲನಗ ಯಾನ್ ಆಕ್ರೋಶಡೆ ಪಾತೆರ್ನು, ಯಾನ್ ಅಧಿಕಾರಯುತವಾದ ಪಾತೆರ್ನು, ಅನ್ಯಾಯವಾಗಿ ನಿರಪರಾಧಿಗೆ ಶಿಕ್ಷೆ ಆವಲ್ಲಕ ತುವನ್ನು ಎನ್ನ ಜವಾಬ್ದಾರಿ. ಮುರಣಿಲ ಆತೆ ಪಾತೆರ್ದೆ ನನ್ನ ದುಂಬುಗಳ ಬೆಳ್ತಂಗಡಿದ ಕಾರ್ಯಕರ್ತರನ್ನು ಮುಟ್ಟಿಯರ್ ನನ್ನ ಕಾಲರ್ ಪತ್ತದ ಒಯ್ತು ಪಾಟ್ರ ರೆಡಿ ಇಲ್ಲ ಅಂತ ಭಾರತೀಯ ಜನತಾ ಪಾರ್ಟಿದ ಕಾರ್ಯಕರ್ತರ ಪರವಾದ ಬೆಳ್ತಂಗಡಿ ತಾಲೂಕಿನ ಮತದಾರರಿಗೆ ಅನ್ಯಾಯ ಪಣ್ಣಂತಾಂಡ ಯಾನ್ ಜೈಲು ಕುಲ್ಲೆಲ್ಲ ರೆಡಿ ಇಲ್ಲ, ಪೊಲೀಸ್ ತಕಲ ಕೌಲರ್ ಬರ್ತಾರಲ್ಲ ಯಾನ್ ರೆಡಿ ಇಲ್ಲ ಅಂತ ಬರ್ಪನೆ ಇಲ್ಲ. ಈ ಸಂದರ್ಭ ಬಂದ ಭಾರಿ ಸಂತೋಷ ಪಡುತ್ತೆ.